ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುತ್ತಿರುವ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯ ಪಯಣದಲ್ಲಿ ಇಂದು 26ನೇ ಸಂಚಿಕೆಯಲ್ಲಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ಶ್ರೀರಾಮಕೃಷ್ಣ ಪರಮಹಂಸರು ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿರುವುದನ್ನು ಕಂಡಿದ್ದೇವೆ. ಈ ಸಂಚಿಕೆಯಲ್ಲಿ ಕ್ಯಾನ್ಸರ್ನಿಂದ ಬಳಲುತ್ತಿರುವ ರಾಮಕೃಷ್ಣ ಪರಮಹಂಸರನ್ನು ವಿವೇಕಾನಂದರು ಹಾಗೂ ಅವರ ಶಿಷ್ಯವೃಂದ ಹೀಗೆಲ್ಲ ಉಪಚಾರ ಮಾಡುತ್ತಿದ್ದರು ಎಂಬುದನ್ನು ನೋಡೋಣ. ಶ್ರೀರಾಮಕೃಷ್ಣರು ಕಾಶೀಪುರದ ತೋಟದ ಮನೆಗೆ ಬಂದರು. ಅವರ ಲೀಲಾ ನಾಟಕದ ಕೊನೆಯ ಅಂಕ ಇದು. ಅವರ ದಿವ್ಯ ಚಕ್ಷುಸ್ಸಿಗೆ ತಾನು ಬೇಗನೆ ಪ್ರಪಂಚವನ್ನು ಬಿಡುವೆ ಎಂಬುದು ಗೊತ್ತಾಯಿತು. ಅದಕ್ಕೆ ಮುಂಚೆ ನರೇಂದ್ರನ ವ್ಯಕ್ತಿತ್ವವನ್ನು ಎಲ್ಲಾ ವಿಧವಿಂದಲೂ ರೂಪಿಸತೊಡಗಿದರು. ತಾವು ಪ್ರಪಂಚವನ್ನು ಬಿಟ್ಟು ಹೋಗಬೇಕಲ್ಲ ಎಂದು ವ್ಯಥಪಡಲಿಲ್ಲ. ತಮ್ಮ ತರುವಾಯ ನರೇಂದ್ರ ತಾವು ಆಧ್ಯಾತ್ಮಿಕ ಜೀವನದಲ್ಲಿ ಸಂಪಾದಿಸುವುದನ್ನೆಲ್ಲ ಬಹುಜನರ ಹಿತಕ್ಕೆ ಮತ್ತು ಸುಖಕ್ಕೆ ಹಂಚಲು ಯೋಗ್ಯನಾಗುತ್ತಿರುವೆನು ಎಂಬುದನ್ನು ನೋಡಿ ಆನಂದಿಸಿದರು. ತಾನು ಎಂದು ಈ ಪ್ರಪಂಚವನ್ನು ಹೊರಟು ಹೋಗುತ್ತೇನೆ ಎಂಬ ವಿಷಯದಲ್ಲಿ ಶ್ರೀರಾಮಕೃಷ್ಣರು ತಮ್ಮ ಶಿಷ್ಯರಿಗೆ ಸುಳಿವು ಕೊಟ್ಟರು. ಬಹಳ ಜನ ಈ ದೇಹದಲ್ಲಿರುವ ಚೈತನ್ಯದ ವಿಷಯವಾಗಿ ಯಾವಾಗ ಹೊಗಳುವರೋ ಆಗ ತಾಯಿ ಇದನ್ನು ತೆಗೆದುಕೊಂಡು ಹೋಗಿಬಿಡುವಳು. ಶ್ರೀರಾಮಕೃಷ್ಣರ ಆರೋಗ್ಯ ದಿನಗಲದಂತೆ ಕ್ಷೀಣವಾಗುತ್ತಾ ಬಂದಿತು. ನರೇಂದ್ರನ ನೇತೃತ್ವದಲ್ಲಿ ಇತರ ಶಿಷ್ಯರೆಲ್ಲ ಹೃತ್ಪೂರ್ವಕವಾಗಿ ಅವರ ಶುಶ್ರೂಷೆ ಮಾಡತೊಡಗಿದರು. ಇದಕ್ಕಾಗಿ ಹಗಲೂ ರಾತ್ರಿ ಅವರು ಕಾಶೀಪುರದ ಮನೆಯಲ್ಲಿಯೇ ಇರಬೇಕಾಯಿತು. ಹುಡುಗರ ತಂದೆತಾಯಿಗಳು ಇದನ್ನು ಮೆಚ್ಚಲಿಲ್ಲ. ನರೇಂದ್ರ ಲಾ ಪರೀಕ್ಷೆಗೆ ಓದುತ್ತಿದ್ದ. ಇದೇ ಕಾಲದಲ್ಲೇ ಅವರ ಮನೆಯ ಮೇಲೆ ಒಂದು ಕೇಸು ಕೂಡ ಕೋರ್ಟಿನಲ್ಲಿತ್ತು. ಇದಕ್ಕಾಗಿ ನರೇಂದ್ರರು ಕಲ್ಕತ್ತೆಗೆ ಹೋಗಿ ಬರುತ್ತಿದ್ದರು. ಕಾಶೀಪುರಕ್ಕೆ ಹೋಗಿ ಶ್ರೀರಾಮಕೃಷ್ಣರನ್ನು ಸೇವೆ ಮಾಡಿ ಮಿಗುವ ಕಾಲದಲ್ಲಿ ಮಾತ್ರ ತಾನು ಓದುವೆ ಎಂದು ಶಪಥ ಮಾಡಿದರು. ನರೇಂದ್ರನ ಕೋರಿಕೆಯ ಮೇರೆ ತಮ್ಮ ವಿದ್ಯಾಭ್ಯಾಸವನ್ನು ಕೂಡ ಮರೆತ ಯುವ ಶಿಷ್ಯರು ಶ್ರೀರಾಮಕೃಷ್ಣರ ಸುತ್ತಲೂ ಇದ್ದರು. ಅವರಿಗೆ ವಿರಾಮವಾದಾಗೆಲ್ಲ ಅಧ್ಯಯನ, ಭಜನೆ, ಪ್ರವಚನ ಮುಂತಾದವುಗಳನ್ನು ಮಾಡುತ್ತಿದ್ದರು. ನರೇಂದ್ರರ ನೇತೃತ್ವದಲ್ಲಿ ಅವರೆಲ್ಲ ಅಣ್ಣತಮ್ಮಂದಿರಂತೆ ಬೆಳೆದರು. ಆ ಆಧ್ಯಾತ್ಮಿಕ ಸಹೋದರ ವರ್ಗಕ್ಕೆ ಸೇರಿದವರೇ ನರೇಂದ್ರ, ರಾಕಲ, ಬಾಬುರಾಮ, ನಿರಂಜನ, ಯೋಗಿನ್, ಲಟ್ಟು, ತಾರಕ, ಗೋಪಾಲದಾದ, ಕಾಳಿಕ, ಶರತ್ ಮತ್ತು ಚೋಟಾ ಗೋಪಾಲ, ಶಾರದಾ, ಹರಿ, ಗಂಗಾಧರ ಮುಂತಾದವರು ಮನೆಯಿಂದ ಮಧ್ಯ ಮಧ್ಯ ಅಲ್ಲಿಗೆ ಬಂದು ಹೋಗುತ್ತಿದ್ದರು. ಶ್ರೀರಾಮಕೃಷ್ಣರ ಕೊನೆಯ ದಿನಗಳು ಸಮೀಪಿಸುತ್ತಿದ್ದಂತೆಲ್ಲ ನರೇಂದ್ರನ ಆಧ್ಯಾತ್ಮಿಕ ಅಭಿಪ್ಸೆ ಮತ್ತೂ ತೀವ್ರವಾದತೊಡಗಿತು. ಒಂದು ದಿನ ರಾತ್ರಿ ನರೇಂದ್ರನಿಗೆ ನಿದ್ರೆ ಬರಲಿಲ್ಲ. ಆಗ ಶರತ್, ಚೋಟಾಗೋಪಾಲ ಮುಂತಾದವರನ್ನು ಕರೆದು, ಬನ್ನಿ ಸ್ವಲ್ಪ ತೋಟದಲ್ಲಿ ಅಡ್ಡಾಡಿಕೊಂಡು ಬರುವ ಎಂದು ಹೊರಟನು. ಹೋಗುತ್ತಿದ್ದಾಗ ಶ್ರೀಗುರುದೇವರ ಕಾಯಿಲೆ ಉಲ್ಬಣಾವಸ್ಥೆಗೆ ಬಂದಿದೆ. ಅವರು ತಮ್ಮ ದೇಹವನ್ನು ಬೇಗ ತ್ಯಜಿಸಿಬಿಡಬಹುದು. ಕಾಲ ಇರುವಾಗಲೇ ಅವರ ಸೇವೆ, ಪ್ರಾರ್ಥನೆ ಮತ್ತು ಧ್ಯಾನಗಳಿಂದ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿಯುವುದಕ್ಕೆ ಪ್ರಯತ್ನಿಸಬೇಕು.
ಕಾಲನಂತರ ಎಷ್ಟು ಪಶ್ಚಾತ್ತಾಪಪಟ್ಟರೂ ಪ್ರಯೋಜನವಿಲ್ಲ. ಯಾವ ಯಾವುದೋ ಕೆಲಸಗಳನ್ನೆಲ್ಲ ಮಾಡಿ ಆಮೇಲೆ ನಾವು ಸಾಧನೆ ಮಾಡುತ್ತೇವೆ ಎಂದು ಭಾವಿಸಿ ಕಾಲವನ್ನು ವ್ಯರ್ಥ ಮಾಡುತ್ತಿರುವೆವು. ಆದ್ದರಿಂದ ನಮ್ಮ ಆಸೆ ಆಕಾಂಕ್ಷೆಗಳು ಮತ್ತು ವೃದ್ಧಿಯಾಗುವವು. ಅದು ವೃದ್ಧಿಯಾದರೆ ಮರಣಕ್ಕೆ ಸಮ. ಆಸೆಗಳನ್ನು ನಿರ್ಮೂಲ ಮಾಡಬೇಕು ಎಂದರು. ಅದು ಚಳಿಗಾಲದ ರಾತ್ರಿ. ತೋಟದ ಮಧ್ಯದಲ್ಲಿ ಹತ್ತಿರ ಬಿದ್ದಿದ್ದ ಹುಲ್ಲನ್ನು ಹತ್ತಿಸಿ ಧ್ಯಾನಕ್ಕೆ ಕುಳಿತರು. ಧೋನಿಯನ್ನು ಹಚ್ಚಿಸುವಾಗ ಇದರಿಂದ ನಮ್ಮ ಆಸೆಗೆ ಬೆಂಕಿ ಹತ್ತಿಸುತ್ತಿರುವೆವು ಎಂದು ಭಾವಿಸಿ. ಇಂತಹ ಸಮಯದಲ್ಲೇ ಸಾಧುಗಳು ಧೋನಿಯನ್ನು ಹಚ್ಚಿಸುವರು. ಇದರಂತೆಯೇ ನಾವು ಕೂಡ ನಮ್ಮ ಆಸೆಗೆ ಬೆಂಕಿಯನ್ನು ಇಡುವ ಎಂದರು. ಆ ಉರಿಯುತ್ತಿರುವ ಬೆಂಕಿಯ ಸುತ್ತ ಕುಳಿತು ಧ್ಯಾನರಾದರು. ಒಂದು ದಿನ ಶ್ರೀರಾಮಕೃಷ್ಣರು ಶ್ರೀರಾಮ ಮಂತ್ರವನ್ನು ನರೇಂದ್ರನಿಗ ಉಪದೇಶ ಮಾಡಿದರು. ಈ ಮಂತ್ರವನ್ನೇ ತಾನು ತಮ್ಮ ಗುರುಗಳಿಂದ ಪಡೆದುಕೊಂಡದ್ದು ಎಂದು ಹೇಳಿದರು. ಈ ಮಂತ್ರವನ್ನು ಸ್ವೀಕರಿಸಿದ ನಂತರ ನರೇಂದ್ರ ಭಾವೋನ್ಮತ್ತನಾದ. ಸಂಜೆ ರಾಮ ರಾಮ ಎಂದು ಹೇಳುತ್ತಾ ಪ್ರಪಂಚವನ್ನೇ ಮರೆತು ಮನೆಯ ಸುತ್ತಲೂ ಪ್ರದಕ್ಷಿಣೆ ಮಾಡಲು ಆರಂಭಿಸಿದರು. ಶ್ರೀರಾಮಕೃಷ್ಣರಿಗೆ ಯಾರೋ ಈ ಪ್ರಸಂಗವನ್ನು ಹೇಳಿದಾಗ, ಚಿಂತೆಯಿಲ್ಲ, ಕ್ರಮೇಣ ಅವನು ತನ್ನ ಸಹಜ ಸ್ಥಿತಿಗೆ ಬರುವನು ಎಂದರು.
ಅಂದಿನ ರಾತ್ರಿಯ 9 ಹೊತ್ತಿಗೆ ಎಷ್ಟೇ ಯಾತನೆಯಾಗಿದ್ದರೂ ಮೆಲ್ಲಗೆ ಮತ್ತೆ ಕೆಲವು ವೇಳೆ ಸನ್ನೆಯ ಮೂಲಕ ನರೇಂದ್ರನ ವಿಷಯವಾಗಿ ಶ್ರೀರಾಮಕೃಷ್ಣರು ಹೇಳಿದರು. ನರೇಂದ್ರನ ಅದ್ಭುತ ಸ್ಥಿತಿಯನ್ನು ನೋಡು, ಅವನು ಒಂದು ಸಮಯದಲ್ಲಿ ದೇವರನ್ನು ನಂಬುತ್ತಿರಲಿಲ್ಲ, ಈಗ ಅವನ ಸಾಕ್ಷಾತ್ಕಾರಕ್ಕೆ ಹೇಗೆ ತವಕಪಡುತ್ತಿರುವನು. ಆ ನಂತರ ನರೇಂದ್ರ ಬೇಗ ಗುರಿಯನ್ನು ಮುಟ್ಟುತ್ತಾನೆ ಎಂದು ಸೂಚನೆಯನ್ನು ಕೊಟ್ಟರು. ಅಂದಿನ ರಾತ್ರಿಯ ನರೇಂದ್ರ ಇನ್ನೂ ಕೆಲವು ಶಿಷ್ಯರೊಡನೆ ಧ್ಯಾನ ಮಾಡುವುದಕ್ಕೆ ದಕ್ಷಿಣೇಶ್ವರಕ್ಕೆ ಹೋದರು. ಒಂದು ದಿನ ಶ್ರೀರಾಮಕೃಷ್ಣರು, ನಿನಗೆ ಏತಕ್ಕೆ ಕಾಲೇಜಿನ ವಿದ್ಯಾಭ್ಯಾಸವನ್ನು ಮುಂದುವರೆಸಬಾರದು ಎಂದು ಕೇಳಿದರು. ಅದಕ್ಕೆ ನರೇಂದ್ರ, ಮಹಾಶಯರೇ, ನಾನು ಕಲಿತಿರುವುದನ್ನೆಲ್ಲ ಒಂದೇ ಸಲ ಮರೆತು ಬಿಡುವಂತಹ ಒಂದು ಔಷಧಿ ಸಿಕ್ಕಿದರೆ ಸಾಕು ಎಂದರು. ನರೇಂದ್ರ ಈ ಸಮಯದಲ್ಲಿ ಉಗ್ರ ತಪಸ್ಸಿನಲ್ಲಿ ನಿರತನಾಗಿರುತ್ತಿದ್ದರು. ಶ್ರೀರಾಮಕೃಷ್ಣರು ಆಧ್ಯಾತ್ಮಿಕ ಜೀವನದ ಹಲವು ಸೂಕ್ಷ್ಮ ಸಲಹೆಗಳನ್ನು ನರೇಂದ್ರನಿಗೆ ಕೊಟ್ಟಿದ್ದರು. ನರೇಂದ್ರ ಅವುಗಳನ್ನೆಲ್ಲ ಅಭ್ಯಾಸ ಮಾಡಿ ಅದರ ಪ್ರತಿಫಲವನ್ನು ಪಡೆದಿದ್ದ. ತಮ್ಮ ನಂತರ ನರೇಂದ್ರನನ್ನು ತಮ್ಮ ಶಿಷ್ಯರಿಗೆಲ್ಲ ನಾಯಕನನ್ನಾಗಿ ಮಾಡಲು ಅವರಿಗೆ ತರಬೇತಿಯನ್ನು ಕೊಡುತ್ತಿದ್ದರು. ಒಂದು ದಿನ ಅವರು ನರೇಂದ್ರನಿಗೆ, ನಾನು ಅವರನ್ನು ನಿನ್ನ ವಶಕ್ಕೆ ಬಿಟ್ಟು ಹೋಗುತ್ತೇನೆ. ನನ್ನ ಕಾಲನಂತರ ಅವರು ಸಾಧನೆ ಭಜನೆಯಲ್ಲಿ ನಿರತರಾಗಿ ಮನೆಗೆ ಹೋಗದಂತೆ ನೋಡಿಕೋ ಎಂದು ಹೇಳಿದರು. ಒಂದು ದಿನ ಶ್ರೀರಾಮಕೃಷ್ಣರು ತಮ್ಮ ಶಿಷ್ಯರಿಗೆ ಹೊರಗೆ ಹೋಗಿ ಭಿಕ್ಷೆಯನ್ನು ಬೇಡಿಕೊಂಡು ಬನ್ನಿ ಎಂದು ಕಳುಹಿಸಿದರು. ಶ್ರೀರಾಮಕೃಷ್ಣರ ಅಪ್ಪಣೆ ಮೇರೆಗೆ ಅವರ ಶಿಷ್ಯರು ಮನೆ ಮನೆಗೆ ಭಿಕ್ಷೆ ಎತ್ತಲು ಹೋದರು. ಕೆಲವು ಮನೆಯ ಯಜಮಾನರು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸುವುದನ್ನು ಮರೆತು ಇಂತಹ ಕೆಲಸದಲ್ಲಿ ನಿರತರಾಗಿದ್ದ ಅವರನ್ನು ಜರಿದರು.
ಅಂತೂ ಭಿಕ್ಷೆಯನ್ನು ತಂದ ಮೇಲೆ ಅದನ್ನು ಅಡುಗೆ ಮಾಡಿ ಶ್ರೀರಾಮಕೃಷ್ಣರಿಗೆ ಸ್ವಲ್ಪ ಕೊಟ್ಟರು. ಶ್ರೀರಾಮಕೃಷ್ಣರು ಇದು ಅತ್ಯಂತ ಶುದ್ಧವಾದ ಆಹಾರ ಎಂದು ಹೇಳುತ್ತಾ ಸ್ವೀಕರಿಸಿದರು. ಒಂದು ದಿನ ಶಶಿಧರ ತರ್ಕ ಚೂಡಾಮಣಿ ಎಂಬ ಕಲ್ಕತ್ತೆಯ ಘನ ವಿದ್ವಾಂಸನೊಬ್ಬ ಶ್ರೀರಾಮಕೃಷ್ಣರನ್ನು ನೋಡಲು ಬಂದ. ಆತ ಶ್ರೀರಾಮಕೃಷ್ಣರಿಗೆ, ನಿಮ್ಮಂತಹ ಯೋಗಿಗಳು ಗಾಯದ ಮೇಲೆ ಮನಸ್ಸಿಟ್ಟು ಅದು ಗುಣವಾಗಲಿ ಎಂದು ಇಚ್ಛಿಸಿದರೆ ಅದು ಗುಣವಾಗಬಲ್ಲದು ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ನೀವು ಏತಕ್ಕೆ ಹಾಗೆ ಮಾಡಬಾರದು ಎಂದು ಕೇಳಿದ. ಅದಕ್ಕೆ ಶ್ರೀರಾಮಕೃಷ್ಣರು, ನೀನು ವಿದ್ವಾಂಸನಾದರೂ ಇಂತಹ ಸಲಹೆಯನ್ನು ಕೊಡುತ್ತಿರುವೆಯಲ್ಲ. ನಾನು ನನ್ನ ಮನಸ್ಸನ್ನು ಒಂದೇ ಸಲ ದೇವರಿಗೆ ಕೊಟ್ಟುಬಿಟ್ಟಿರುವೆನು. ಅದನ್ನು ದೇವರಿಂದ ತೆಗೆದು ಕೊಳೆತು ನಾರುತ್ತಿರುವ ಈ ದೇಹದ ಮೇಲೆ ಇಡಲು ಸಾಧ್ಯವೇ ಎಂದರು. ಪಂಡಿತನಿಗೆ ಏನೂ ಮಾತನಾಡಲು ತೋರದೆ ಹೋಯಿತು. ಆತ ಹೊರಟು ಹೋದ ಮೇಲೆ ನರೇಂದ್ರ ಇನ್ನೂ ಕೆಲವು ಶಿಷ್ಯರೊಡನೆ ಶ್ರೀರಾಮಕೃಷ್ಣರನ್ನು ತಮಗಾಗಿಯಾದರೂ ಈ ರೋಗದಿಂದ ಪಾರಾಗುವಂತೆ ದೇವರಿಗೆ ಬೇಡಿಕೊಳ್ಳಬೇಕೆಂದು ಬಲತ್ಕರಿಸಿದರು. ಶ್ರೀರಾಮಕೃಷ್ಣರು, ನಾನು ಬೇಕು ಎಂದು ಈ ಯಾತನೆಯನ್ನು ಅನುಭವಿಸುತ್ತಿರುವೆನು ಎಂದು ಭಾವಿಸಿದ್ದೇನೆ. ನನಗೂ ರೋಗದಿಂದ ಗುಣವಾಗಬೇಕೆಂದು ಆಸೆ, ಆದರೂ ಅದು ನನ್ನನ್ನು ಬಿಟ್ಟು ಹೋಗಿಲ್ಲ. ಇದೆಲ್ಲ ಜಗನ್ಮಯ ಇಚ್ಛೆಯ ಮೇಲಿದೆ. ನರೇಂದ್ರ, ಹಾಗಾದರೆ ಜಗನ್ಮಯಿಗಿ ಗುಣ ಮಾಡು ಎಂದು ದಯವಿಟ್ಟು ಕೇಳಿಕೊಳ್ಳಿ. ಶ್ರೀರಾಮಕೃಷ್ಣರು, ನೀನು ಹಾಗೆ ಮಾತನಾಡುವುದು ಬಹಳ ಸುಲಭ, ಆದರೆ ನಾನು ಹಾಗೆ ಕೇಳುವುದಕ್ಕೆ ಆಗುವುದಿಲ್ಲ. ನರೇಂದ್ರ, ಇಲ್ಲ, ಹಾಗಾಗುವುದಿಲ್ಲ. ನಮ್ಮಗಳಿಗಾಗಿಯಾದರೂ ನೀವು ತಾಯಿಯನ್ನು ಕೇಳಬೇಕು. ಶ್ರೀರಾಮಕೃಷ್ಣರು, ನೋಡೋಣ ಹೇಗಾಗುವುದು. ಸ್ವಲ್ಪ ಹೊತ್ತಾದ ಮೇಲೆ ನರೇಂದ್ರ ಬಂದು ಶ್ರೀರಾಮಕೃಷ್ಣರನ್ನು, ನೀವು ದೇವಿಯನ್ನು ಕೇಳಿದಿರಾ, ಅವಳು ಏನಂದಳು ಎಂದು ಕೇಳಿದರು. ಅದಕ್ಕೆ ಶ್ರೀರಾಮಕೃಷ್ಣರು, ಅವಳಿಗೆ ನನ್ನ ಗಂಟಲನ್ನು ತೋರಿಸಿ, ಇಲ್ಲಿ ವ್ರಣವಾಗಿರುವುದರಿಂದ ನಾನು ಏನನ್ನೂ ತಿನ್ನಲಾರೆ, ನನಗೆ ಸ್ವಲ್ಪ ತಿನ್ನಲು ಸಾಧ್ಯವಾಗುವಂತೆ ಮಾಡು ಎಂದೆ. ತಾಯಿ ನಿಮ್ಮೆಲ್ಲ ತೋರಿ, ಏಕೆ ನೀನು ಇಷ್ಟೊಂದು ಬಾಯಿಗಳ ಮೂಲಕ ತಿನ್ನುತ್ತಿಲ್ಲವೇ ಎಂದು ಕೇಳಿದಳು. ಇದನ್ನು ಕೇಳಿ ನನಗೆ ನಾಚಿಕೆಯಾಯಿತು ಎಂದರು. ಇದು ರಾಮಕೃಷ್ಣರು ತಮ್ಮ ಅನಾರೋಗ್ಯದ ಸಮಯದಲ್ಲೂ ತಮ್ಮ ಶಿಷ್ಯರಿಗೆ ಆಧ್ಯಾತ್ಮಿಕ ಸಾಧನೆಗೆ ತರಬೇತಿಯನ್ನು ಕೊಡುತ್ತಿದ್ದರು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.